WPLನಲ್ಲಿ ನಮ್ಮ RCB Queens trophy ಗೆದ್ದಿದ್ದೇ ಗೆದ್ದಿದ್ದು. ಉರ್ಕೊಳ್ಳೋರನ್ನೆಲ್ಲ ಮತ್ತಷ್ಟು ಉರಿಸುತ್ತಾ ಬೆಂಗಳೂರು ಫ್ಯಾನ್ಸ್ ಹಬ್ಬ ಮಾಡ್ತಿದ್ದಾರೆ. 16 ಸಲ ಸೋತಾಗಲೇ ಕೊಹ್ಲಿ ಟೀಮ್ಗೆ ಮನಸ್ಸಲ್ಲೇ ಗುಡಿ ಕಟ್ಟಿ ಪೂಜಿಸ್ತಿರೋರು ಈಗ ಗೆದ್ದಿರೋ ಹುಡುಗಿರನ್ನ ತಲೆ ಮೇಲೆ ಹೊತ್ತು ಮೆರೆಸ್ತಿದ್ದಾರೆ. ತಾವೇ ಗೆದ್ರೇನೋ ಎನ್ನುವಂತೆ ಸಂಭ್ರಮಿಸ್ತಿದ್ದಾರೆ. ಇದೇ ಕಾರಣಕ್ಕೆ ಭಾನುವಾರದಿಂದ ಸೋಷಿಯಲ್ ಮೀಡಿಯಾದಲ್ಲಿ RCB ಕ್ವೀನ್ಗಳದ್ದೇ ಹವಾ. ಅದರಲ್ಲೂ ನಮ್ಮ ಕನ್ನಡತಿ ಶ್ರೇಯಾಂಕಾ ಪಾಟೀಲ್ ಅಂತೂ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ನಲ್ಲಿದ್ದಾರೆ. ಕರ್ನಾಟಕದ ಹುಡುಗರಿಗೆ RCB captain ಸ್ಮೃತಿ ಮಂದಾನಗಿಂತ ಶ್ರೇಯಾಂಕಾ ಪಾಟೀಲ್ ಮೇಲೆಯೇ ಜಾಸ್ತಿ ಕ್ರಶ್ ಆದಂತೆ ಕಾಣ್ತಿದೆ. ಶಾರ್ಟ್ ಅಂಡ್ ಸ್ವೀಟ್ ಆಗಿ ಪುಟ್ಟಿ ಪುಟ್ಟಿ ಅಂತ ಕರೀತಾ ತಮ್ಮ ಮನಸ್ಸಲ್ಲಿ ಆಲ್ರೆಡಿ ಜಾಗ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಕನ್ನಡಿಗರ ನ್ಯೂ ಕ್ರಶ್ ಶ್ರೇಯಾಂಕಾ ಪಾಟೀಲ್ ಬಗೆಗಿನ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ.
ಎಲ್ಲೇ ಹೋಗಲಿ ನಿಂದೆ ಹಾವಳಿ, ನನ್ನ ಜೀವನ ನಿನ್ನ ಕೈಲಿ.
ಕ್ರಿಕೆಟ್ ಲೋಕದಲ್ಲಿ ಈಗ ಎಲ್ಲಿ ಕೇಳಿದ್ರು ಬರೀ RCB RCB ಪದವೇ ಗುಯ್ಗುಡ್ತಿದೆ. ಅದರಲ್ಲೂ ಶ್ರೇಯಾಂಕಾ ಪಾಟೀಲ್, ಅಬ್ಬಬ್ಬಾ ಏನ್ ಗುರು ಕ್ರೇಜ್ ಇವರದ್ದು. WPLನಲ್ಲಿ ಇವರ ಬೌಲಿಂಗ್ ಮ್ಯಾಜಿಕ್ ನೋಡಿ ಜಗತ್ತೇ ಶ್ರೇಯಾಂಕರನ್ನ ಕೊಂಡಾಡ್ತಿದೆ. RCB ಅಭಿಮಾನಿಗಳಂತೂ ಶ್ರೇಯಾಂಕ ಆಟಕ್ಕೆ ಫಿದಾ ಆಗಿದ್ದಾರೆ. RCB first time cup ಗೆದ್ದ ಮೇಲಂತೂ ಶ್ರೇಯಾಂಕ ಹೆಸರು ಹಲ್ಚಲ್ ಸೃಷ್ಟಿಸಿದ್ದು ಅವರ ಕ್ರಿಕೆಟ್ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಬೆಂಗಳೂರು ತಂಡ WPL cup ಗೆದ್ದು ಇತಿಹಾಸ ನಿರ್ಮಿಸುವುದಕ್ಕೆ ಕಾರಣವೇ ನಮ್ಮ ಹೆಮ್ಮೆಯ ಕನ್ನಡತಿ ಶ್ರೇಯಾಂಕಾ ಪಾಟೀಲ್. ಹೀಗಾಗಿ ಶ್ರೇಯಾಂಕಾ ಪಾಟೀಲ್ ಈಗ ಹೊಸ ನ್ಯಾಷನಲ್ ಕ್ರಶ್ ಆಗಿದ್ದಾರೆ. ಮಾರ್ಚ್ 17ರಂದು RCB cup ಗೆಲ್ಲುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ದು ಇದೇ ಶ್ರೇಯಾಂಕ. ಒಟ್ಟು 3.3 ಓವರ್ಗಳಲ್ಲಿ 12 ರನ್ ನೀಡಿ 4 ವಿಕೆಟ್ ಕಬಳಿಸಿ ದೆಹಲಿ ಕ್ಯಾಪಿಟಲ್ಸ್ ತಂಡದ ಹೆಡೆಮುರಿ ಕಟ್ಟಿದ್ರು. ಈ ಮೂಲಕ ಹೊಸ ಇತಿಹಾಸ ನಿರ್ಮಾಣ ಮಾಡಿದ್ರು. ಈ ಪುಟ್ಟಿಯ ಸ್ಪಿನ್ ಮೋಡಿಗೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ತರಗೆಲೆಯಂತೆ ಉದುರಿತ್ತು. ಬಳಿಕ ಎಲ್ಲೆಡೆ ಈ ಚೆಲುವೆಯದ್ದೇ ಹೆಸರು ಮತ್ತು ಬೌಲಿಂಗ್ ಮೋಡಿಯದ್ದೇ ಚರ್ಚೆ ಶುರುವಾಗಿದೆ. 21 ವರ್ಷದ ಬಲಗೈ ಆಫ್ ಸ್ಪಿನ್ನರ್ ಶ್ರೇಯಾಂಕ ಕಳೆದ ವರ್ಷ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ್ರು. 2 ಏಕದಿನ ಪಂದ್ಯಗಳಿಂದ 4 ವಿಕೆಟ್, 6 T20 ಪಂದ್ಯಗಳಿಂದ 8 ವಿಕೆಟ್ ಉರುಳಿಸಿದ್ದಾರೆ. ಇನ್ನು ಶ್ರೇಯಾಂಕ ಬರೀ ಟೀಮ್ ಅಭಿಮಾನಿಗಳಲ್ಲಿ ಮಾತ್ರ ಅಲ್ಲ, ಕುಟುಂಬಸ್ಥರಿಗೂ ಕೂಡ ಅಚ್ಚುಮೆಚ್ಚು. ತಾನು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಪಟು ಎನ್ನುವ ಅಹಮಾಗ್ಲಿ ದೊಡ್ಡಸ್ತಿಕೆಯಾಗ್ಲಿ ಇಲ್ವೇ ಇಲ್ಲ. ಎಲ್ಲರೊಂದಿಗೆ ಉತ್ತಮ ಒಡನಾಟ ಇಟ್ಟುಕೊಂಡಿರುವ ಸಿಂಪಲ್ ಸ್ವಭಾವದ ಹುಡುಗಿ. ಅಲ್ಲದೆ ಶ್ರೇಯಾಂಕಾಗೆ ಮನೆಯಲ್ಲಿ ಫುಲ್ ಸಪೋರ್ಟ್ ಕೂಡ ಇದೆ. ಯಾಕಂದ್ರೆ ಅವರ ತಂದೆ ರಾಕೇಶ್ ಪಾಟೀಲ್ ಹಾಗೂ ಸಹೋದರ ಆದರ್ಶ್ ಪಾಟೀಲ್ ಕೂಡ ಕ್ರಿಕೆಟ್ ಆಡ್ತಾರೆ. ಆದರ್ಶ್ ಪಾಟೀಲ್ ಅಂಡರ್-19 ಕ್ರಿಕೆಟ್ನಲ್ಲಿ ಪಾಂಡಿಚೇರಿ ತಂಡವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಶ್ರೇಯಾಂಕಾ ಪಾಟೀಲ್ ಕರ್ನಾಟಕ ಮಹಿಳಾ ತಂಡದಿಂದ ಕಳೆದ ವರ್ಷ ಚೊಚ್ಚಲ ಮಹಿಳಾ ಪ್ರೀಮಿಯರ್ ಲೀಗ್ ಆವೃತ್ತಿಯಲ್ಲಿ RCB ಮಹಿಳಾ ತಂಡಕ್ಕೆ ಆಯ್ಕೆಯಾಗಿದ್ರು. ನಂತರ ಅಲ್ಲಿನ ಉತ್ತಮ ಪ್ರದರ್ಶನ ಅವರನ್ನ ಕೆರಿಬಿಯನ್ ಪ್ರೀಮಿಯರ್ ಲೀಗ್ ವರೆಗೂ ಕೂಡ ಕರೆದುಕೊಂಡು ಹೋಗಿತ್ತು. 2023ರಲ್ಲಿ 21 ವರ್ಷದೊಳಗಿನ ಮಹಿಳಾ T20 ವಿಶ್ವಕಪ್ ಪಂದ್ಯಾವಳಿಯಲ್ಲಿ ಮಿಂಚಿದ್ದರು. ಅಲ್ಲಿಂದ ಮುಂಬೈನ ವಾಂಖೇಡೆ ಸ್ಟೇಡಿಯಂನಲ್ಲಿ 2023ರ ಡಿಸೆಂಬರ್ 6ರಂದು ಇಂಗ್ಲೆಂಡ್ ವಿರುದ್ಧದ T20 ಪಂದ್ಯದಲ್ಲಿ ಭಾರತ ಹಿರಿಯರ ಮಹಿಳಾ ತಂಡಕ್ಕೆ ಪಾದಾರ್ಪಣೆ ಮಾಡಿದ್ರು. ಶ್ರೇಯಾಂಕಾ ಪಾಟೀಲ್ ತನ್ನ ಉತ್ಸಾಹ ಭರಿತ ವ್ಯಕ್ತಿತ್ವ, ಪಟಪಟನೆ ಮಾತನಾಡುವ ಮತ್ತು ಕ್ರಿಕೆಟ್ ಬಗೆಗಿನ ಅತಿಯಾದ ಒಲವಿನಿಂದ ಭಾರತ ತಂಡದ ಡ್ರೆಸ್ಸಿಂಗ್ ರೂಮ್ನಲ್ಲೂ ಕೂಡ ಎಲ್ಲರ ಫೇವರೇಟ್ ಆಗಿದ್ದಾರೆ. ಇತ್ತೀಚೆಗೆ ಶ್ರೇಯಾಂಕಾ ಪಾಟೀಲ್ ಅಭ್ಯಾಸ ಮಾಡ್ತಾ ಇದ್ದಾಗ ನೀಡಿದ ಹೇಳಿಕೆಯೊಂದು ಭಾರಿ ವೈರಲ್ ಆಗಿತ್ತು. ಖಡಕ್ ರೊಟ್ಟಿ, ಶೇಂಗಾ ಚಟ್ನಿ, ಎಣ್ಗಾಯಿ ಪಲ್ಯ ಕೊಟ್ರೆ ಇವಾಗ್ಲೂ ಇಲ್ಲೇ ಕೂತ್ಕೊಂಡು ತಿಂತೀನಿ, ಅಷ್ಟು ಇಷ್ಟ. ನಮ್ಮ ಅಮ್ಮ ಮಾಡೋದು, ನಮ್ಮ ಅಜ್ಜಿ ಮಾಡೋದು ತುಂಬಾ ಚೆನ್ನಾಗಿ ಮಾಡ್ತಾರೆ, ಅದು ತಿಂದ್ರೇನೆ ಒಂಥರ ತೃಪ್ತಿ. ಪಿಜ್ಜಾ, ಬರ್ಗರ್ ಅಂತೂ ನಾನು ಇಷ್ಟಪಡಲ್ಲ ಎಂದಿದ್ರು. ಈ ಡೈಲಾಗ್ ಕೇಳಿದ್ಮೇಲಂತೂ ನಮ್ಮ RCB fans ಜವಾರಿ ಹೆಣ್ಣು ಅಂತ ಮತ್ತಷ್ಟು ಇಷ್ಟಪಡೋಕೆ ಶುರು ಮಾಡಿದ್ರು. ಇತ್ತೀಚೆಗೆ RCB ತಂಡ ಮಹಿಳಾ ಪ್ರೀಮಿಯರ್ ಲೀಗ್ ಗೆದ್ದ ಮೇಲಂತೂ ಈ ಪುಟ್ಟಿಯ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಇಡೀ ಮೈದಾನದ ತುಂಬೆಲ್ಲ ಹುಚ್ಚೆದ್ದು ಕುಣಿದಾಡಿದ್ರು. 21 ವರ್ಷದ ಶ್ರೇಯಾಂಕಾ ಪಾಟೀಲ್ ಅತ್ಯುತ್ತಮ ಆಫ್ ಸ್ಪಿನ್ ಬೌಲರ್, ವಿದೇಶಿ ಲೀಗ್ಗೆ ಒಪ್ಪಂದ ಮಾಡಿಕೊಂಡ ಮೊದಲ ಭಾರತೀಯ ಮಹಿಳಾ ಕ್ರಿಕೆಟರ್ ಎಂಬ ದಾಖಲೆ ಕೂಡ ಮಾಡಿದ್ದಾರೆ. ಇನ್ನು ಈ ಸಲ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಪರ ಅತ್ಯುತ್ತಮ ಪ್ರದರ್ಶನ ನೀಡುವ ಮೂಲಕ ಟೂರ್ನಿಯಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದಿದ್ದಾರೆ. ಇದಕ್ಕಾಗಿ ಪರ್ಪಲ್ ಕ್ಯಾಪ್ ಪ್ರಶಸ್ತಿ ಮತ್ತು 5 ಲಕ್ಷ ರೂಪಾಯಿ ಗಳಿಸಿದ್ದಾರೆ. ಅಲ್ಲದೆ ಗರಿಷ್ಠ ವಿಕೆಟ್ ಪಡೆದುಕೊಂಡು ಉದಯೋನ್ಮುಖ ಆಟಗಾರ್ತಿ ಪ್ರಶಸ್ತಿಯನ್ನ ಕೂಡ ಮುಡಿಗೇರಿಸಿಕೊಂಡು ಹೆಚ್ಚುವರಿಯಾಗಿ ಮತ್ತೆ 5 ಲಕ್ಷ ರೂಪಾಯಿ ಪಡೆದಿದ್ದಾರೆ. ಸದಾ ಸ್ಮೈಲಿಂಗ್ ಫೇಸ್ನಲ್ಲೇ ಇರೋ ಶ್ರೇಯಾಂಕ RCB ಟೀಮ್ನಲ್ಲಿ ಫ್ರೆಂಡ್ಲಿ ಗರ್ಲ್. ಗ್ರೌಂಡ್ನಲ್ಲಿ ಆಡುವಾಗ ಸದಾ ಜಿಂಕೆಯಂತೆ ಜಿಗಿಯುತ್ತಾ ಫುಲ್ ಎಂಜಾಯ್ ಮಾಡ್ತಾರೆ. ಆದ್ರೆ ಶ್ರೇಯಾಂಕಾ ಪಾಟೀಲ್ ಕಲಬುರಗಿ ಜಿಲ್ಲೆಯವರ ಅಥವಾ ಬೆಂಗಳೂರಿನವರ ಅನ್ನೋ ಬಗ್ಗೆ ಒಂದಷ್ಟು ಜನರಿಗೆ ಕನ್ಫ್ಯೂಷನ್ಸ್ ಇದೆ. ಅದರ ಬಗ್ಗೆ ಕೂಡ ಕ್ಲಾರಿಟಿ ಕೊಡ್ತೇನೆ. ಶ್ರೇಯಾಂಕಾ ಫ್ಯಾಮಿಲಿ ಮೂಲತಃ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಕೋಳಕೂರು ಗ್ರಾಮದವರು. ಆದ್ರೆ ಶ್ರೇಯಾಂಕಾ ತಂದೆ ಬೆಂಗಳೂರಿನಲ್ಲೇ ಸೆಟಲ್ ಆಗಿರೋದ್ರಿಂದ ಶ್ರೇಯಾಂಕಾ ಬೆಳೆದಿದ್ದು ಓದಿದ್ದೆಲ್ಲ ಬೆಂಗಳೂರಿನಲ್ಲೇ. RCB star allrounder Shreyanka Patil ಹುಟ್ಟಿದ್ದು 2002ರ ಜುಲೈ 31ರಂದು. ಬೆಂಗಳೂರಿನ ವಿದ್ಯಾನಿಕೇತನ ಶಾಲೆಯಲ್ಲಿ SSLC ಮುಗಿಸಿರುವ ಶ್ರೇಯಾಂಕಾ ಸದ್ಯ ಬಿಷಪ್ ಕಾಟನ್ ಕಾಲೇಜ್ನಲ್ಲಿ BCom ವ್ಯಾಸಂಗ ಮಾಡ್ತಿದ್ದಾರೆ. ಹೀಗಾಗಿ ಶ್ರೇಯಾಂಕಾ ಪಾಟೀಲ್ ಮಾತು ಕೂಡ ಬೆಂಗಳೂರಿನ ರೀತಿಯಲ್ಲೇ ಇದೆ. ಅಷ್ಟಕ್ಕೂ ನಮ್ಮ ಪುಟ್ಟಿ ಬಾಲ್ಯದಲ್ಲಿ ಕ್ರಿಕೆಟ್ ಆಟಗಾರ್ತಿ ಆಗ್ತೀನಿ ಅಂತ ಅಂದುಕೊಂಡೇ ಇರಲಿಲ್ಲ. ಒಂದ್ಸಲ ಶಾಲೆ ಮುಗಿಸಿ ಮನೆಗೆ ಹೋಗುವಾಗ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಟಗಾರರು ಅಭ್ಯಾಸ ಮಾಡೋದನ್ನ ನೋಡಿದ್ರು. ಆಗ್ಲೇ ತಾನೂ ಕೂಡ ಕ್ರಿಕೆಟರ್ ಆಗ್ಬೇಕು ಅಂದುಕೊಂಡಿದ್ರಂತೆ. ಆಗ ಬಿತ್ತಿದ ಕ್ರಿಕೆಟ್ ಕನಸು ಇದೀಗ ನನಸಾಗಿದ್ದು ಮಾತ್ರವಲ್ಲದೆ ಭಾರತ ಹಿರಿಯರ ಮಹಿಳಾ ತಂಡದಲ್ಲಿ ಆಡ್ತಾ ಇದ್ದಾರೆ. ಶ್ರೇಯಾಂಕಾ ಪಾಟೀಲ್ ರೋಲ್ ಮಾಡೆಲ್ ಯಾರು ಅಂದ್ರೆ ಅದು ನಮ್ಮ ನೆಚ್ಚಿನ ಕಿಂಗ್ ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ಅಪ್ಪಟ ಅಭಿಮಾನಿಯಾಗಿದ್ದು ಶಾಲಾ ದಿನಗಳಲ್ಲೇ ವಿರಾಟ್ ಕೊಹ್ಲಿಯೊಂದಿಗೆ ಫೋಟೋ ಕೂಡ ತೆಗೆಸಿಕೊಂಡಿದ್ರು. ಸದ್ಯ ಟೀಂ ಇಂಡಿಯಾ ಹಾಗೂ RCB ಮಹಿಳಾ ತಂಡದಲ್ಲಿ ತಮ್ಮ ಅತ್ಯುತ್ತಮ ಆಟದಿಂದ ಮಿಂಚು ಹಾರಿಸ್ತಾ ಇದ್ದಾರೆ. RCB ಅಭಿಮಾನಿಗಳ ಪಾಲಿಗಂತೂ ದೇವತೆಯೇ ಆಗಿ ಹೋಗಿದ್ದಾರೆ. ಒಟ್ಟಿನಲ್ಲಿ RCB ಮಹಿಳೆಯರ ಟೀಮ್ WPLನಲ್ಲಿ ಚಾಂಪಿಯನ್ ಆಗಿ ಟ್ರೋಫಿ ಎತ್ತಿ ಹಿಡಿದಿದೆ. ಸ್ಮೃತಿ ಮಂದಾನ, ಎಲ್ಲಿಸ್ ಪೆರ್ರಿ ಜೊತೆಗೆ ಕನ್ನಡದ ಆಟಗಾರ್ತಿ ಶ್ರೇಯಾಂಕಾ ಪಾಟೀಲ್ ಆಟ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಈ ಮೂರೂ ಜನ ತಮ್ಮ ಆಟದ ಜೊತೆ ಬ್ಯೂಟಿಯಲ್ಲೂ ಕೂಡ ಅಭಿಮಾನಿಗಳ ಮನಗೆದ್ದಿದ್ದಾರೆ. ಇತ್ತೀಚೆಗೆ ಶ್ರೇಯಾಂಕಾ ಮೇಲೆ ಕನ್ನಡಿಗರಿಗೆ ಪ್ರೀತಿ ಹೆಚ್ಚಾಗ್ತಿದ್ದು ಮನಸ್ಸಲ್ಲಿ ಇಟ್ಟು ಆರಾಧನೆ ಮಾಡ್ತಿದ್ದಾರೆ. ನಿಮಗೂ ಕೂಡ ಶ್ರೇಯಾಂಕಾ ಪಾಟೀಲ್ ಮೇಲೆ ಕ್ರಶ್ ಆಗಿದ್ಯಾ? ಅವರ ಆಟದ ಬಗ್ಗೆ ಏನನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.